ಅಪ್ಪ, ಅಮ್ಮಗೆ ಹೇಳ್ತೀನಿ. ಅಲ್ಲಿ ಗೋಲಿ ಆಡಕ್ ಹೋಗಿದ್ದಲ್ಲ, ಅಮ್ಮಗೆ ಹೇಳ್ತೀನಿ ತಡಿ.
ಹೇಳ್ಬೇಡ ಕಣೆ, ನಿನಗೂ ನಾಲ್ಕು ಗೋಲಿ ಕೊಡ್ತೀನಿ.
ನನಗೇನ್ ಗೋಲಿ ಬೇಡ, ಅಮ್ಮಗೆ ಹೇಳ್ತೀನಿ. ಅಮ್ಮಗೆ ಹೇಳಿ ಹೊಡೆಸ್ತೀನಿ ತಡಿ. ಗೋಲಿ ಆಡಕ್ ಹೋಗಿದ್ದಲ್ಲ, ಅಮ್ಮ ಹೇಳಿಲ್ಲ ಇಲ್ಲಿ ಯಾರ ಜೊತೆಗೂ ಸೇರ್ಬೇಡ್ರಿ, ಇನ್ನು ಹೊಸ ಊರು, ಯಾರು ಹೆಂಗೆ ಏನು ಅಂತ. ಅಲ್ಲೇ ಅವ್ರ ಜೊತೆ ಗೋಲಿ ಆಡಕ್ ಹೋಗಿ ಗುದ್ದಾಡ್ಕೊಂಡ್ ಬಂದೆಲ್ಲ, ಹೇಳ್ತೀನಿ.
ಪ್ಲೀಸ್ ಕಣೆ, ಹೇಳ್ಬೇಡ ಕಣೆ. ಅಮ್ಮ ಹೊಡಿತತೆ, ಹೇಳ್ಬೇಡ ಕಣೆ ಅಕ್ಕ. ನಾನು ನಿಮ್ಮ ತಮ್ಮ ಅಲ್ಲೇನವ, ಹೇಳ್ಬಾರ್ದು ಹಂಗೆ. ನಿನಗೂ ನಾಲ್ಕು ಗೋಲಿ ಕೊಡ್ತೀನಿ.
ನನಗೆ ಗೋಲಿ ಬೇಡ, ಏನು ಬೇಡ. ನಾನು ಹೇಳ್ದಂಗೆ ಕೇಳಿದ್ರೆ ಹೇಳಲ್ಲ, ಕೇಳಿಲ್ಲ ಅಂದ್ರೆ ಹೋಗಿ ಹೇಳ್ತೀನಿ ಅಮ್ಮಗೆ.
ಎಷ್ಟು ನೋಡು ಹಂಗೆ ಹಿಂಗೆ ಹೇಳ್ತಾ. ಇನ್ನೇನು ಮಾಡ್ತೀಯ, ಅವಳು ಹೇಳ್ದಂಗೆ ಕೇಳ್ಬೇಕಷ್ಟೆ. ಆತಾತು, ನೀನು ಹೇಳ್ದಂಗೆ ಕೇಳ್ತೀನಿ.
ಬಾ, ಅಮ್ಮ ಏನ್ ಮಾಡಿತ್ ನೋಡೋಣ.
ಬಾ, ಹೊಟ್ಟೆ ಹಸ್ತಿತ್ತು ನನಗೂ. ಅಕ್ಕ, ಪ್ಲೀಸ್ ಕಣಕ್ಕ, ಹೇಳ್ಬೇಡ, ಹೊಡಿತು ತಮ್ಮ.
ಆತು ಬಾ.
ಆ.
ಎಲ್ಲ ನೋಡಿದ್ರೆ ನನ್ನ ಮಕ್ಳು ಎಷ್ಟು ಖುಷಿ ಪಡ್ತಾರೆ ಏನ. ಫಸ್ಟ್ ಇವನ್ನೆಲ್ಲ ತೋರಿಸಿ ನಾಳೆ ಸ್ಕೂಲಿಗೆ ಕರ್ಕೊಂಡೋಗಿ ಸೇರಿಸ್ಬೇಕು. ಮಕ್ಕಳ, ಕಣ್ಣು ಮುಚ್ಕೊಂಡ್ ತಿರುಗ್ರಿ.
ಯಾಕಪ್ಪ?
ನೀನೇನು ತಂದಿನ್ ನೋಡ್ರಿ ಇಲ್ಲಿ ತಿರುಗಿ.
ಏನೋ ತಂದೀಯಾ?
ಹ್ಞೂ, ಏನು ತಂದಿನ್ ನೋಡ್ರಿ.
ಆ, school bag, book.
School bag, book ತಂದೇನಪ್ಪ. ಇಲ್ಲಿ ಸ್ಕೂಲಿಗೆ ಸೇರಿಸ್ತೀರಾ?
ಕಣೋ, ಸ್ಕೂಲಿಗೆ ಸೇರ್ಸಕ್ಕಿಲ್ಲೇನ, ಇವನ್ನ ಮನೆಗೆ ಇಟ್ಕಂತಾರೆ.
ಈ ಊರಾಗೆ ಸ್ಕೂಲಿಗೆ ಸೇರ್ಸಂಗಿಲ್ಲ ಅಂತ ಮಾಡಿದ್ದೆ. ಇಲ್ಲೂ ಸೇರಿಸ್ತೀರಾ? ನಮ್ಮನ್ನ ಯಾರು ಸೇರಿಸ್ಕೊಂತಾರೆ ಇಲ್ಲಿ?
ಓ, ಹಿಂಗೆ ಗುಂಡಾಡಿ ಗುಂಡು ನಂಗೆ ತಿರ್ಕಂತ ಇರೋಣ ಅಂತ ಮಾಡಿದ್ನೇನ ಅಪ್ಪ. ನಾಳೆ ಸ್ಕೂಲಿಗೆ ಸೇರ್ಸ್ಬರ್ತೀನಿ, ಕರ್ಕೊಂಡೋಗಿ. ದಿವ್ಸ ಹೋಗ್ಬೇಕು, ಒಂದು ದಿವಸ ರಜೆ ಹಾಕಂಗಿಲ್ಲ ನೋಡು.
ಅಲ್ಲಪ್ಪ, ಎಲ್ಲ ಪಾಠಗಳೇ ಮುಗಿಯಕ್ಕೆ ಬಂದವೆ, ಈಗೇನು ಸೇರಿಸ್ತೀಯ? ಮುಂದಿನ ವರ್ಷ ಸೇರ್ತೀವಿ ಬಿಡು.
ಏನಿಲ್ಲ, ನಾನು ನಿನ್ನೆ ಹೋಗಿ ಮೇಷ್ಟ್ರ ಹತ್ರ ಮಾತಾಡೀನಿ, ಎಲ್ಲ ಹೇಳ್ಕೊಡ್ತಾರಂತ ಅವರು.
ಥು, ಇಲ್ಲೂ ಸ್ಕೂಲಿಗೆ ಸೇರಿಸ್ಬೇಕು. ಸ್ಕೂಲಿಗೆ ಹೋಗೋದು ಅಂದ್ರೇ ಬೇಜಾರು. ಅಲ್ಲಿ ಹೋಗ್ಬೇಕು, ಓದಬೇಕು, ಇಷ್ಟಿಷ್ಟಕ್ಕೊಂದು ಹೋಮ್ವರ್ಕ್ ಬರೀತಾರೆ. ಎಷ್ಟು ಚೆನ್ನಾಗಿ ಆಟ ಆಡ್ಕೊಂತ ಇದ್ದೆ, ಈಗ ಎಷ್ಟಕ್ಕೊಂದು ದಿವಸ ಸ್ಕೂಲಿಗೆ ಹೋಗಿಲ್ಲ. ಈಗ ಹೆಂಗೆ ಹೋಗ್ಬೇಕು?
ಅಪ್ಪ, ನನಗೊಂದು ಬ್ಯಾಗು ಒಂದು ಬುಕ್ಕು ಕೊಡಪ್ಪ. ಆಮೇಲೆ ಮೇಷ್ಟ್ರು ಎಷ್ಟೆಷ್ಟು ಬುಕ್ ತರ ಕೇಳ್ತಾರೆ ಅಂತ ಬರ್ಕೊಂಬರ್ತೀನಿ, ಅವಾಗ ತಂದು ಕೊಡಂತೆ.
ಹ್ಞೂ, ಸರಿ ಆತ್ ಮಗಳೇ, ತಗ. ಇವು ಒಂದು ಬ್ಯಾಗು ಒಂದು ಬುಕ್ಕು ತಗ. ಅವನಿಗೊಂಚೂರು ಸಣ್ಣ ಬ್ಯಾಗ್ ತಂದೀನಿ, ನಿನಗೊಂಚೂರು ದೊಡ್ಡ ಬ್ಯಾಗ್ ತಂದೀನಿ.
ಸರಿಯಪ್ಪ.
ಮಂಗ್ಳಾ, ಮಂಗ್ಳಾ.
ಹಾ ರೀ, ಬಂದೆ. ಚೂರು ಹಾಲು ಕಾಸಕ್ಕಿತ್ತೀನಿ ತಡೀರಿ. ಇವೊಂದು ಸೌದೆ ಹಸಿ ಆಗ್ಬಿಟ್ಟವೆ, ಉರಿಯಂಗೆ ಇಲ್ಲ. ನಾನು ಬಿಸ್ಲತ್ತಿತೆ ಅಂತ ಬಿಸ್ಲಿಗೆ ಒಣಾಕಿನಿ, ಒಂದು ನಾಲ್ಕನಿ ಮಳೆ ಬಂದು ನೆಂದ್ಬಿಟ್ಟ. ಊದಿ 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 ಸಾಕಾಗೋಗುತ್ತೆ. ಫಸ್ಟ್ ಇವ್ರ ಹತ್ರ ಒಂದು ಗ್ಯಾಸ್ ತರ್ಸ್ಕೋಬೇಕು. ಎಲ್ಲಾರ ಮನೆಗೂ ಗ್ಯಾಸ್ ಇಟ್ಕಂದಾರೆ. ನಮ್ಗಂತ್ರು ಹುಟ್ಟಿದ್ಕು ಇಲ್ಲಿಗೂ ಗ್ಯಾಸ್ ಅನ್ನೋದೇ ನೋಡಿಲ್ಲ ನಾನಂತ್ರು.
ಬಾರಿ, ಮಕ್ಳಿಗೆ ಏನೇನು ತಂದೀನಿ ನೋಡು.
ಅಯ್ಯೋ ತೆಗಿಯಪ್ಪ, ಇವರೆಲ್ಲಿ ಹಾಲು ಕಾಯಕ್ಕೆ ಇನ್ನೂ ಕಾಲು ಗಂಟೆ ಬೇಕಾಗುತ್ತೆ. ಈ ಸೌದೆ ಉರಿಯಲ್ಲ ಏನಿಲ್ಲ, ನೋಡ್ ಬರೋಣಂತೆ. ರೀ, ಅದು ಅಲ್ಲಿ ಹಾಲು ಕಾಸಕ್ಕಿಟ್ಟಿನಿ, ಒಲೆ ಬೇರೆ ಉರಿತಿಲ್ಲ, ಸೌದೆ ಬೇರೆ ಹಸಿ ಆಗ್ಬಿಟ್ಟವೆ.
ಯಾಕೆ ಮೊನ್ನಿನ ಚೆನ್ನಾಗಿ ಒಣಗಿರೋ ಸೌದೆ ತಂದು ಕೊಟ್ಟಿನಿ, ಯಾಕೆ ಹಸಿ ಮಾಡ್ಕಂದಿ?
ನನ್ಗೆ ಹೆಂಗ್ ಗೊತ್ತ್ರಿ? ನಾನು ಹೊರಗೆ ಒಣಾಕಿ ಬಟ್ಟೆ ಒಗ್ಯಕ್ ಹೋಗಿ ಶಾರದಕ್ಕನ ಮಗಳಿಗೆ ಹಂಗ ಆತಲ್ಲ. ಅವತ್ತಿನ ದಿವಸ ಮಳೆ ಬಂದ್ಬಿಟ್ಟಿತ್ತಿಲ್ಲಿ, ಒಂದ್ ನಾಲ್ಕನಿ ನೆಂದ್ಬಿಟ್ಟ ಓಟುವ. ನಿಮ್ಮ ಅಮ್ಮ ಇರ್ತತೆ, ಒಂಚೂರು ಒಳಗೆ ಹಾಕನ ಅನ್ನಲ್ಲ, ಎಲ್ಲ ನಾನೇ ಮಾಡಿ ಸಾಯ್ಬೇಕು.
ಹ್ಞೂ, ಇವಾಗ ಬಿಸಿಲೈತಲ್ಲ, ಒಣಕ್ ಸರಿ ಆಗ್ತವೆ ಎಲ್ಲ. ನಮ್ಮ ಅಮ್ಮಗೆ ಬೈಲಿಲ್ಲದ್ರೆ ಸಮಾಧಾನ ಆಗಲ್ಲ ನಿನಗೆ. ಮಾತು ಮಾತಿಗೂ ನಮ್ಮ ಅಮ್ಮಗೆ ಬೈಬೇಕು.
ನಾನೇನು ನಿಮ್ಮ ಅಮ್ಮಗೆ ಬೈತಿಲ್ಲ. ಹೊರಗೆ ಒಂಚೂರು ಮಳೆ ಬರ್ತೈತಲ್ಲ, ಏನಾರ ಅದಾವ ಏನು ಒಂಚೂರು ನೋಡ್ಬೇಕು ಅನ್ನೋದು. ನಾನೇನು ಕೆಲಸ ಹಚ್ತೀನ? ಒಂದು ಕೆಲಸ ಹಚ್ಚಲ್ಲಪ್ಪ, ಎಲ್ಲ ನಾನೇ ಮಾಡ್ಕೊಂಬರ್ತೀನಿ.
ಸರಿ, ಹಿಂಗೆ ಜಗಳ ಮಾಡ್ಕೊಂತ ನಿಂತ್ಕೋಬೇಡ. ನೋಡು, ಬುಕ್ಸು ಬ್ಯಾಗು ಎಲ್ಲ ತಂದೀನಿ.
ಹೌದೇ? ಹ್ಞೂ, ಬುಕ್ಸು ಬ್ಯಾಗ್ ಎಲ್ಲ ತಂದ್ರ? ಬಟ್ಟೆ?
ಏ, ಮೇಷ್ಟ್ರು ಕೇಳಿದೆ, ಈಗೇನು ಬಟ್ಟೆ ಬೇಡ, ಮುಂದಿನ ವರ್ಷಕ್ಕೆ ನಾವೇ ಕೊಡ್ತೀವಿ ಬಟ್ಟೆನ, ನೀವು ಹೊಲ್ಸ್ಕೊಳ್ರಿ ಅಷ್ಟೇ ಅಂತ ಹೇಳಿದ್ರು. ಅದಕ್ಕೆ ಬುಕ್ಕು ಬ್ಯಾಗು ತಂದೀನಿ. ಫಸ್ಟಿಗೆ ಎಲ್ಲ ಬುಕ್ಕು ಬ್ಯಾಗು ಕೊಟ್ಟಿದ್ರಂತೆ, ಈಗೇನು ಕೊಟ್ಟಿಲ್ಲಂತೆ. ಅದಕ್ಕೆ ಅವೆರಡು ಕೊಡ್ಸಿ ಕಳಿಸ್ರಿ ಅಂತ ಹೇಳಿದ್ದಾರೆ.
ಓ, ಹಂಗಾರೆ ಮೇಷ್ಟ್ರನ್ನೆಲ್ಲ ಮಾತಾಡ್ಸ್ಕೊಂಡೆ ಬಂದಿರ, ಚೆನ್ನಾಗಿ ಆತಾಡ್ರಿ ಅತ್ಲೆ. ನಾಳೆಗೆ ಹೋಗಿ ಸೇರ್ಸ್ ಬಂದ್ಬಿಡ್ರಿ, ಹೆಸರು ಬರ್ಸಿ. TC ಇಸ್ಕೊಂಬರ್ಬೇಕೇನ ಕಣ್ರಿ ಆ ಸ್ಕೂಲಿಂದ.
ಹ್ಞೂ, ಮೇಷ್ಟ್ರು ಹೇಳಿದ್ರು ಕಣೆ TC ಇಸ್ಕೊಂಬರ್ಬೇಕು ಅಂತಂದು. ಏನು ಮಾಡೋದ ಏನವ, ಅಲ್ಲಿಗೆ ಹೋಗಿ ಬರ್ತೀನಿ ತಗ. ಇವ್ರು ನಾಳೆ ಸೇರಿಸ್ತೀನಿ ನಾನು. ನಾಳೆ ಆದರೆ ನಾಳೆ, ತಪ್ಪಿರ್ ನಾಡ್ದು ಹೋಗಿ TC ಇಸ್ಕೊಂಬರ್ತೀನಂತೆ.
ಸರಿ ತಾಳ್ರಿ, ನನಗೊಂಚೂರು ಒಳ ಕೆಲಸ ಐತೆ, ಮಾಡ್ಕಂತೀನಿ. ಎಲ್ಲಿಗೆ ಹೋಗಿದ್ರಿ? ಹಾ, ನೀನು ಎಲ್ಲಿಗೆ ಹೋಗಿದ್ದೆ ತಿರ್ಗಕ್ಕೆ? 3 ಗಂಟೆ ಆತು, ಉಂಡಿಲ್ಲ ಏನಿಲ್ಲ. ಬರ್ರಿ, ಊಟಕ್ಕೆ ಇಟ್ಕೊಡ್ತೀನಿ.
ಹ್ಞೂ, ಹೊಸ ಜನ ಹೊಸ ಇದು, ಇಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಗೊತ್ತಿಲ್ಲ. ಎಲ್ಲೂ ಆಟ ಆಡಕ್ಕೆ ಹೋಗ್ಬೇಡ ಕಣ.
ಹ್ಞೂನಪ್ಪ, ಹೋಗಲ್ಲ.
ಹೋಗ್ರಿ, ಅಮ್ಮ ಉಣ್ಣಕ್ಕೆ ಇಟ್ಕೊಡ್ತಾಳೆ, ಉಣ್ಣೋಗ್ರಿ.
ಬೇಜಾರು, ನಾಳೆಯಿಂದ ಸ್ಕೂಲಿಗೆ ಹೋಗ್ಬೇಕಲ್ಲ. ಯಾರು ಕಂಡಿದ್ದಿದ್ರೋ ಏನೋ ನೋಡಿ ಸ್ಕೂಲ್ನ.
ಯಾಕೋ ಸಪ್ಪಗಿದ್ಯಾ? ಸ್ಕೂಲಿಗೆ ಹೋಗ್ಬೇಕು ಅಂತನಾ? ಇಲ್ಲಪ್ಪ, ನನಗೂ ಸ್ಕೂಲಿಗೆ ಹೋಗ್ಬೇಕಂದ್ರೆ ಇಷ್ಟ. ಹೊಟ್ಟೆ ಹಸ್ತಿತ್ತಲ್ಲ, ಅದಕ್ಕೆ ಸಪ್ಪಗದೀನಿ. ತಕತ ನನಗೆಲ್ಲ. ನಡಿ, ಊಟ ಮಾಡೋಣ
ಬಾ. ತಳದೈತಿ ನಮ್ಮ ಅಕ್ಕ, ಭಾರಿ ಚೀಟಿ.
ಮಂಗ್ಲಾ, ನಾನು ಕೈಕಾಲು ಮಕ್ಕ ತೊಳ್ಕೊಂಬರ್ತೀನಿ, ಊಟಕ್ಕೆ ತಂಬರೆ.
ಸರಿ ಸರಿ, ಊಟಕ್ಕೆ ತರ್ತೀನಿ. ಇಲ್ಲಿಗೆ ಬರ್ತೀರಾ ಅಲ್ಲಿಗೆ ತರಲಾ?
ಏ, ಅಲ್ಲಿಗೆ ಬರ್ತೀನಿ ತಗ, ಹುಡುಗರ ಜೊತೆ ಕುತ್ಕೊಂಡು ಊಟ ಮಾಡ್ತೀನತ್ಲ.
ಹ್ಞೂ, ಸರಿ ಹಂಗಾರೆ.
ನನ್ನ ಮಕ್ಕಳನ್ನ ನೋಡಂಗೆ ಆಗ್ಬಿಟ್ಟೈತಿ, ನನ್ನ ಗಂಡನೂ ನೋಡಂಗೆ ಆಯ್ತು. ನಾನು ಮಾಡಿದ ತಪ್ಪು ಅಂತ ಗೊತ್ತಾದ್ರೂ ನನ್ನ ಗಂಡ ಕರ್ಕೊಂಡೋಗ್ಲಿಲ್ಲ.
ಆ ಮಳ್ಳಿ ಹೆಂಗ್ ಕುತ್ಕೊಂಡಾಳ ನೋಡು. ಎಲ್ಲ ಕೆಲಸ ಆತು, ಈಗ ನೀರು ತರಬೇಕು. ಈಕೆ ಹತ್ರ ಒಂದು ಕೆಲಸ ಮಾಡಿಸ್ತಿಲ್ಲ, ಅದಕ್ಕೆ ಬಂದಾಳೆ ಇಲ್ಲಿಗೆ, ಮತ್ತು ನಾಟಕ ಮಾಡ್ಕಂತ ಕುತ್ಕೊಂಡ ಮಳ್ಳಿ. ನನಗೆ ಸಾಕಾಗೋಯ್ತಿ. ಮೇಲೋಗಿ ರೂಮ ಮಕ್ಕನನ ಅಂದರೆ ಮತ್ತೆ ನೀರು ತರ ಕೇಳ್ತ ನಮ್ಮ ಅತ್ತೆ. ಏನು ಮಾಡೋದು? ತಡಿ, ಒಂದು ಪ್ಲ್ಯಾನ್ ಮಾಡೋಣ. ಹ್ಞೂ, ಹೊಳಿತು. ಇಲ್ಲಿಂದ ಸುಮ್ಮನೆ ಬಿದ್ದಂಗೆ ಮಾಡಿ ಸೊಂಟ ನೋವು ಒಂದು ಇವಳು ನೀರು ಥರ ಕಳಿಸ್ತೀನಿ. ನೀರು ತರದು ಮುಗಿದ್ರೆ ಏನು ಕೆಲಸ ಇಲ್ಲ. ಈಗೀಗ ತರ ಕಚ್ಚಿ ನಾನು ಹೋಗಿ ರೂಮ ಮಕ್ಕಂತೀನಿ. ಆ ಅಯ್ಯೋ, ಯಾರ ಕೂಗ್ದಂಗತ್ತು? ಅಯ್ಯೋ, ಅದ್ಕೆ ಅದ್ಕೆ ಅಯ್ಯೋ ಅದಕ್ಕೆ ಏನಾಯ್ತು ಅದಕ್ಕೆ? ಅಮ್ಮ, ಮ್ಯಾಲಿಂದ ಬಿದ್ದೆ. ಅದಕ್ಕೆ ಏನಾಯ್ತು ಅದಕ್ಕೆ? ಯಾಕೆ ಅದಕ್ಕೆ ಹಿಂಗ್ ಮೇಲೆ ಹತ್ತಕ್ ಹೋಗಿದ್ರಿ? ಅಯ್ಯೋ, ಸೊಂಟ ಮುರಿತು ಗೌರಿ, ಸೊಂಟ ಮುರಿತು. ಹುಷಾರಲ್ಲೇನದ್ಕೆ? ಆ ಹುಷಾರಾಗೆ ಹತ್ತದ್ ಬಿಟ್ಟು ಆ ಜಾರ್ ಬಿದ್ದಿದ್ದೀರಲ್ಲ. ಅಯ್ಯೋ, ಏನ್ ಬಡನ್ ಗೌರಿ, ನೀನು ಆಸ್ಪತ್ರೆ ಸೇರಿದಾಗಿಂದ ಕೆಲಸ ತಪ್ಪಿಲ್ಲ, ನನ್ನ ಕಣ್ಣಿಗೆ ನಿದ್ದೆ ಇಲ್ಲ. ನೀರ್ ತರನ ಅಂತ ಹೊರಟಿದ್ದೆ, ಮೇಲ್ ಕೊಡ ಇದ್ವು, ತಗೊಂಬಂದ್ ನೀರ್ ತರ್ಬೇಕಾಯ್ತು. ಅದಕ್ಕೆ ಗಡ ಗಡ ಹೋಗಿತ್ತಿದ್ದೆ, ಜಾರ್ ಬಿದ್ಬಿಟ್ಟೆ. ಎದಳ್ರಿ ಅದಕ್ಕೆ, ಎದಳ್ರಿ. ಅಮ್ಮ, ಅಲ್ಲಿ ಮುಟ್ಬೇಡ ಗೌರಿ, ನೋವಾಗೈತಿ. ಅಯ್ಯೋ, ಅದಕ್ಕೆ ನಿಧಾನ ನಿಧಾನ ಎದ್ದೇಳ್ರಿ ಅದಕ್ಕೆ. ಅಯ್ಯೋ ದೇವ್ರೇ, ಸೊಂಟ ಮುರಿತೇನೋ ಗೌರಿ, ನನ್ ಸೊಂಟ ಮುರಿತೇನೋ, ನನ್ ಜೀವನ ಇಷ್ಟೇನೋ ಗೌರಿ, ಸೊಂಟ ಮುರಿತೇನೋ. ಏ, ಬರ್ರಿ ಇಲ್ಲಿ, ಕುರ್ಚಿ ಮೇಲೆ ಕುತ್ಕೊ ಬರ್ರಿ ಇಲ್ಲಿ. ನಿಧಾನ ಗೌರಿ, ನಿಧಾನ. ಸರಿ ಅದಕ್ಕೆ ನಿಧಾನಕ್ಕೆ ಬರ್ರಿ, ನಿಧಾನಕ್ಕೆ. ಹಾ, ಅದಕ್ಕೆ ನಿಧಾನ ನಿಧಾನ ಕುತ್ಕೊಳ್ರಿ ಅದಕ್ಕೆ. ಅಯ್ಯೋ ಗೌರಿ, ನೀನ್ ಇದಕ್ಕೆ ಸರಿ ಆತ್ ಕಣವ, ನೀನು ಇಲ್ಲದ್ರೆ ಸತ್ತೆ ಹೋಗ್ತಿದ್ದ ಏನೋ. ಅಯ್ಯೋ ಅದಕ್ಕೆ ಯಾಕೆ ಗೊತ್ತಿರೋದಕ್ಕೆ ನನ್ನಿಂದ ನಿಮಗೆಲ್ಲ ತೊಂದ್ರೆ. ನಿನ್ನಿಂದ ಯಾಕವ ತೊಂದ್ರೆ? ನೀನೇನ ಗಂಡನ್ ಬಿಟ್ಟು ಬಂದೆ, ಹಂಗಂತ ನಾವ್ ಹೋಗಕ್ಕಾಗುತ್ತೆ ನವ ಗಂಡನ್ ಬಿಟ್ಟು? ನಿನಗತ್ರು ಒಳ್ಳೆ ಅಪ್ಪ ಅಮ್ಮ ಅದಾರವ, ನಮ್ಮನೆ ನನ್ನ ಸಾಕ್ಬೇಕಲ್ಲ. ಅದಕ್ಕೆ ಹಂಗೆಲ್ಲ ಮಾತಾಡ್ಬೇಡ್ರಿ ಅದಕ್ಕೆ. ನಾನ್ ದಡ್ತನ ಮಾಡಿದೀನಿ ಅಂತ ನೀವು ದಡ್ತನ ಮಾಡಕ್ ಹೋಗ್ಬೇಡ್ರಿ. ಅಯ್ಯೋ, ಗೌರಿ, ಮಾತಾಡ್ಕಂತ ಕುತ್ಕಂದ್ರೆ ನೀರ್ ತರೋದ್ ಯಾರು ಗೌರಿ? ನೀರ್ ತರಕ್ ಹೋಗ್ತೀನಿ. ಏನ್ ಮಾಡ್ತೀಯ, ನಮ್ ಕರ್ಮ. ಅಯ್ಯೋ ಅದಕ್ಕೆ ನೀರ್ ತರ್ತೀನಿ ಅಂತೀರಲ್ಲ, ಅದಕ್ಕೆ ಹಿಂಗ್ ಬಿದ್ದು ಸೊಂಟ ಮುರ್ಕಂದಿರ, ಹೆಂಗ್ ತರ್ತೀರ ಅದಕ್ಕೆ? ಅಯ್ಯೋ ಗೌರಿ, ನಿಮ್ ಮನೆಗೆರ ನಡೀತತೆ, ನಮ್ಮನೆ ನಡಿಬೇಕಲ್ ಗೌರಿ, ನೀರಿಲ್ಲ. ಈಗ ಬಂದ್ರು ಅಂದ್ರೆ ಬಾಯ್ ಬಾಯ್ ಮಾಡ್ತಾರೆ. ಸೊಂಟ ಮುರ್ಕಂದ್ರು ತರ್ಬೇಕು, ಏನ್ ಮುರ್ಕಂದ್ರು ತರ್ಬೇಕು. ಸರಿ ಗೌರಿ, ನೀರ್ ತರ್ತೀನಿ ಮೆಲ್ಲಕ್ಕೆ. ಅಯ್ಯೋ ಅದಕ್ಕೆ ನಾನು ಅಮ್ಮಗೆ ಹೇಳ್ತೀನಿ ಬಿಡ್ರಿ ಅದಕ್ಕೆ ನಿಮಗೆ ಹಿಂಗ ಆಗಿದ್ದೆ ಅಂತ. ಅಯ್ಯೋ, ನೀನೇನ ನಿಮ್ಮ ಅಮ್ಮಗೆ ಹೇಳ್ತೀಯ ಗೌರಿ, ಆದ್ರೆ ನೀರಿಲ್ಲಲ್ಲ, ನೀರ್ ಯಾರು ತಂದು ಹಾಕ್ತಾರೆ? ಏನ ನಾವು ಪಟ್ಕೊಂಬಂದಿರೋದೇ ಇಷ್ಟು ಗೌರಿ, ನಿನ್ನಂತ ಸುಖ ನಮಗ್ ಸಿಗ್ಬೇಕಲ್ಲ. ಅಯ್ಯೋ ಅದಕ್ಕೆ ಯಾಕಾಗ ಮಾತಾಡ್ತೀರ ಅದಕ್ಕೆ? ನಾನೇ ನೀರ್ ತರ್ತೀನಿ, ನೀವು ಮೇಲೋಗಿ ಮಲ್ಕ ಹೋಗ್ರಿ. ನೀನ್ ನೀರ್ ತರ್ತೀಯಾ? ಅಯ್ಯೋ, ನಿಮ್ಮ ಅಮ್ಮ ಗೊತ್ತಾದ್ರೆ ನನ್ನ ಸುಮ್ ಬಿಡ್ತತೇನವ ನಮ್ಮ ಅತ್ತೆ. ಆ ಬೇಡ, ಹೆಂಗ ನಾನೇ ತರ್ತೀನಿ. ಬೇಡ ಅದಕ್ಕೆ, ನಾನೇ ತರ್ತೀನಿ, ಅಮ್ಮಗೂ ನಾನೇ ಹೇಳ್ತೀನಿ. ಕುತ್ಕೊಂಡ್ ಕುತ್ಕೊಂಡ್ ಬೇಜಾರಾಗ್ತಿತ್ತು, ನಾನೇ ತರಕ್ ಹೋದೆ ಅಂತ.
ಹ್ಞೂ, ಹೌದಾ? ಹ್ಞೂ, ಸರಿ ತಗ. ಹಿಂದೆಗಡೆ ಒಂದು ತೊಟ್ಟಿ ಖಾಲಿ ಐತೆ, ಒಂದು ಡ್ರಮ್ ಖಾಲಿ ಐತೆ, ಬೆಳಗತಕ್ಕ ಟಬ್ಗಳಿಟ್ಟಿನಿ, ಅವಿಷ್ಟು ತುಂಬಿಸು. ಇನ್ನು ಉಳಿದಿದ್ದು ನಾನು ನಾಳೆ ಸರಿ ಆದ್ಮೇಲೆ ತಗೊಂಬರ್ತೀನಿ. ಹಾಂ, ಇಷ್ಟೊಂದೆಲ್ಲ ನೀರು ತರ್ಬೇಕಾ? ಸರಿ, ಅದಕ್ಕೆ ನೀರು ತರ್ತೀನಿ ಹೋಗಿ. ಅಯ್ಯಪ್ಪ, ಇವತ್ತು ನೀರು ಥರ ತಪ್ಸ್ಕೊಂಡೆ. ನಾಳೆ ಏನಿದ್ರು ಅವಳದು ವಾಣಿದು. ಇವತ್ತೆಲ್ಲ ತುಂಬ್ಸಕ್ಕೆ ಹೇಳ್ಬಿಟ್ಟಿನಿ, ನಾಳೆ ವಾಣಿದು. ಹಿಂಗೆ ಹಿಂಗೆ ಹಿಡ್ಕೊಂಡಿಕ್ಕಿ ಹಿಂಗೆ ಚಿತ್ರ ಹಿಂಸೆ ಕೊಡ್ಸಿದ್ರೆ ಈಕಿ ಗಂಡ ಮನೆಗೆ ಓಡೋಗ್ಬೇಕು. ಅಯ್ಯಪ್ಪ, ಹೋಗಿ ಸ್ವಲ್ಪ ಹೊತ್ತು ಮಕ್ಕಂದು ಎದ್ದು ಬರ್ತೀನಿ. ಅಯ್ಯೋ, ಇಲ್ಲೆಲ್ಲಪ್ಪ ಇದೆ ಕೊಡ? ಹ್ಞೂ, ಅಲ್ಲದವೆ. ಅಯ್ಯೋ, ಇಷ್ಟು ದೊಡ್ಡ ಹೊತ್ಕೊಂಬರ್ಬೇಕಾ? ನಾನು ಒಂದು ದಿವಸನೂ ಹೊತ್ಕೊಂಬಂದಿಲ್ಲ. ಹ್ಞೂ, ಒಂದೊಂದು ಗಡಗಡ ತುಂಬಲ್ಲ. ತಲೆ ಮೇಲೊಂದು, ಸೊಂಟದ ಮೇಲೊಂದು, ಎರಡೆರಡು ಹೊತ್ಕೊಂಬರ್ಬೇಕು. ನಮ್ಮಮ್ಮ ಕೇಳಿದ್ರೆ ಏನು ಹೇಳ್ಬೇಕು? ಹ್ಞೂ, ಏನಾರ ಒಂದು ಹೇಳ್ತೀನಿ. ನನಗೆ ಬೇಜಾರಾಗ್ತಿತ್ತು, ನಾನೇ ಹೋದೆ, ಅದಕ್ಕೆ ಏನು ಹೇಳಿಲ್ಲ ಅಂತ. ಪಾಪ ಅದಕ್ಕೆ ನಾನು ಆಸ್ಪತ್ರೆಗಿದ್ದ ಕೆಲಸ ಮಾಡಿ ಮಾಡಿ ಪಾಪ ಜಾರ್ ಬಿದ್ದುಬಿಟ್ರೆ ಎಷ್ಟು ನೋವು ಆತವೋ ಏನೋ ಸೊಂಟಕ್ಕೆ. ಗೌರಿಗೆ ಸರಿಯಾದ ಪಾಠ ಕಲಿಸ್ಬೇಕು. ಇನ್ನೊಂದು ದಿವಸ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬರ್ತೀನಿ ಅಂತ ಹೇಳ್ಬಾರ್ದು. ಕೊಟ್ಟೆಣ್ಣು ಕುಲಕ್ಕೆ ಹೊರಗೆ ಅಂತಂದು ಇದರಿಂದನೇ ತಿಳ್ಕೊಬೇಕಕ್ಕೆ.